ಹಲೋ ಗಾಯ್ಸ್, ಇವತ್ತು ಸಂಡೇ ಆದ್ದರಿಂದ ಏನಾದರೂ ಸ್ಪೆಷಲ್ ಸ್ವೀಟ್ ಥರ ಮಾಡುವ ಅಂತ rasmalai ಮನೆಯಲ್ಲೇ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ. ಮೊದಲಿಗೆ ಅರ್ಧ ಲೀಟರ್ ಹಾಲು ಸಾಕು. ಆ ಅರ್ಧ ಅರ್ಧ ಲೀಟರ್ ಹಾಲನ್ನು ಬಿಸಿ ಮಾಡಿ ಅದು ಕುದಿ ಬಂದ ನಂತರ ಟೂ ಸ್ಪೂನ್ ವಿನೆಗರ್ ಅಥವಾ ವಿನೆಗರ್ ಇಲ್ಲದಿದ್ದರೆ ಲಿಂಬೆ ರಸ ಸಹ ಹಾಕ್ಬೋದು, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಅದು ಹಾಲು ಒಡೆದ ನಂತರ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಫುಲ್ ಹಿಂಡಿ ಆಯಿತಾ. ಹಿಂಡಿ ನಂತರ ಅದನ್ನು ನಾದಿ, ಅದಾದ ತಕ್ಷಣ ಅದಕ್ಕೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಉಂಡೆ ಮಾಡಿ ಈ ಥರ ಶೇಪ್ ಮಾಡಿ ತಟ್ಟಿ ಅದನ್ನು ಫುಲ್ ಮಿಕ್ಸ್ ಮಾಡಿ. ಅದು ತಕ್ಷಣ ನೀವು ಅಂದರೆ ಕೈಯಲ್ಲಿ ಆ ಥರ ನಾದಿ ಹಿಂಡಿ ಎಲ್ಲ ಮಾಡಿದ ತಕ್ಷಣ ಒಂದು ಮತ್ತೊಂದು ಪಾತ್ರೆಯಲ್ಲಿ one cup sugar, three cup water ಕುದಿಸಿ, ನಂತರ ಆಗ ಮಾಡಿ ಇಟ್ಟಿದ್ದನ್ನು ಇದಕ್ಕೆ ಆ್ಯಡ್ ಮಾಡಿ ಒನ್ ಮಿನಿಟ್ಸ್ ಕುದಿಸಿ. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಹಾಲು ಬಿಸಿ ಮಾಡಿ ಅದಕ್ಕೆ ಬಾದಾಮ್ ಪೌಡರ್, ಶುಗರ್, ಏಲಕ್ಕಿ ಅದನ್ನೆಲ್ಲ ಹಾಕಿ ಒಂದು ಸೈಡಲ್ಲಿ ಇಡಿ. ನಂತರ ಆಗ ಹಲೋ ಗಾಯ್ಸ್, ಇವತ್ತು ಸಂಡೇ ಆದ್ದರಿಂದ ಏನಾದರೂ ಸ್ಪೆಷಲ್ ಸ್ವೀಟ್ ಥರ ಮಾಡುವ ಅಂತ rasmalai ಮನೆಯಲ್ಲೇ ಹೇಗೆ ಟ್ರೈ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಅಂಗಡಿಗೆಲ್ಲ ಹೋಗೋದಾದರೆ ಅಲ್ಲಿ ಒಂದು rasmalaiಗೆ ಸಿಕ್ಸ್ಟಿ ರುಪೀಸ್ ಕೊಡೋದಕ್ಕಿಂತ ಮನೆಯಲ್ಲಿ ನಾವು ಯಾಕೆ ಟ್ರೈ ಮಾಡಬಾರ್ದು, ಹೆಲ್ದಿ ಕೂಡ ಇರ್ತದೆ ಅಲ್ವಾ. ಸೊ ಅದನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ಅರ್ಧ ಲೀಟರ್ ಹಾಲನ್ನು ಬಿಸಿ ಮಾಡಿ ಅದನ್ನು ಕುದಿ ಬಂದ ನಂತರ two spoon vinegar, in case ನಿಮ್ಮ ಹತ್ರ ವಿನೆಗರ್ ಇಲ್ಲದಿದ್ದರೆ ಲಿಂಬೆ ರಸ ಕೂಡ ಹಾಕ್ಬೋದು, ಅದನ್ನು ಹಾಕಿ.